Dialogue writers payment 1 lakh ದಾಟಿದೆ, 2 ಲಕ್ಷ ದಾಟಿದೆ, 2.5 ಲಕ್ಷ ದಾಟಿದೆ, 3 ಲಕ್ಷ ದಾಟಿದೆ,
ಕೆಲವೊಂದ್ಸತಿ ದಾಟಿದೆ, ಕೆಲವೊಂದ್ಸತಿ ದಾಟಿಲ್ಲ.
3.5 ಲಕ್ಷ ದಾಟಿದೆ.
ಸದ್ಯಕ್ಕೆ ಈ ಬೋರ್ಡ್ಗಳು ನಿಮ್ಮನ್ನು ಮುಟ್ಟಿದೆ.
ಕಷ್ಟದಲ್ಲಿ ಮನ್ಸು ಗಟ್ಟಿ ಇರಬೇಕು, ಸುಖದಲ್ಲಿ ಏನು ಗಟ್ಟಿ ಇರಬೇಕು? ಶ್ವಾಸ ಇರೋನ್ ವಿಶ್ವಾಸ ಆದರೆ ಏನಿರೋನ್ ಕಾರ್ತಿಕ. ನಮ್ಮ ಡೈರೆಕ್ಟರ್ ಚೇತನ್ ಅವರು ವಿಶೇಷವಾದ ಸಿನಿಮಾ ತೆಗೆದ್ರೆ ಏನು ಹೆಸರಿಡ್ಬೋದು ಸರ್?
ವಿಶೇಷ ಚೇತನ ಸಿನಿಮಾ. ಮತ್ತೆ ಅವರು ಯೂಸ್ ಮಾಡೋ ಪದ ಸ್ವಲ್ಪ ಒತ್ತಕ್ಷರಗಳಲ್ಲಿರೋದು. ನಾವು ಗಾಂಡು ಅಂತೀವಿ, ಅವ್ರು ಗಾಂಡು.
ಅಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ ಗಾಂಡು.
ಹೀರೋ ಹೆಸರು ಬೇಡ, ಆದರೆ ನಾವು ಬರ್ದಾಗ ಡೈಲಾಗು ಏಯ್ ಅವ್ನಿಗೆ ಟಾಂಗ್ ಕೊಡೋ ಥರ ಬರೀ ಇದು ಬೇಡ ಅಂತ ಹೇಳಿರೋ ಹೀರೋನು ಇದ್ದಾರೆ. ನೀವು ಏನು KGF thrill ಮಾಡ್ತೀರಂತೆ ಸರ್? ಮಸ್ತಿ ಸರ್?
ಇಲ್ಲ ಸರ್, ನಟನೆಯಿಂದ ದೂರ ಸ್ವಲ್ಪ.
ಜನನೇ ಬೇಡ ಅಂದಿದ್ದಾರಾ ಅಥವಾ ನೀವು ಬೇಡ ಅನ್ಕೊಂಡ್ರೆ?
ಅದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್.
ಇನ್ನೂ ಕೇಳಿದರೆ ಕಿವಿ ಹೊಯ್ತವೆ.